Hi hello friends, art of cooking ಚಾನಲ್ಗೆ ಸ್ವಾಗತ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಥರ ಇರೋಂಥ ತರಕಾರಿ ಸಾಮಾನ್ಯವಾಗಿ ಎಲ್ಲ ಸೀಸನ್ನಲ್ಲೂ ತೊಂಡೆಕಾಯಿ ಅಂತೂ ಸಿಕ್ಕೇ ಸಿಕ್ಕತ್ತೆ. ಇದನ್ನು ಉಪಯೋಗಿಸಿ ಸಾರು, ಸಾಂಬಾರು, ಪಲ್ಯ ಇದನ್ನೆಲ್ಲ ಮಾಡಿರ್ತೀವಿ. ನಾನಿಲ್ಲಿ ಇವತ್ತು ಇದೇ ತರಕಾರಿಯಿಂದ ಗೊಜ್ಜಿನ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈಗ ಮಾಡುವ ವಿಧಾನವನ್ನು ನೋಡೋಣ. ತೊಂಡೆಕಾಯಿನ ಚೆನ್ನಾಗಿ ತೊಳೆದು ಒಂದರಲ್ಲಿ ಎರಡು ಅಥವಾ ನಾಲ್ಕು ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ ಒಂದು ವಿಷಲ್ ಮಾಡಿಸ್ಕೊಳ್ಳಿ. ಇದನ್ನು ಡೈರೆಕ್ಟಾಗಿ ಸಹ ಬೇಯಿಸ್ಕೋಬೋದು. ಈಗ ಬೇಯಿಸ್ಕೊಳ್ಳೋದ್ರಿಂದ ನಾವು ತೊಂಡೆಕಾಯಿನ ಬೇಗ ಬೇಯಿಸ್ಕೊಳ್ಳೋಕ್ಕಾಗತ್ತೆ. ನಂತರ ಗೊಜ್ಜಿಗೆ ಬೇಕಾದಂಥ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ನೀವು ಎಷ್ಟು ಪ್ರಮಾಣದಷ್ಟು ಗೊಜ್ಜು ಮಾಡ್ಕೋತಿದ್ದೀರ ಆ ಪ್ರಮಾಣಕ್ಕೆ ಅನುಗುಣವಾಗಿ ಕೊತ್ತಂಬರಿ ಬೀಜ, ಜೀರಿಗೆ ಹಾಗೂ ಒಂದು ನಾಲ್ಕೇ ನಾಲ್ಕು ಕಾಳು ಉದ್ದಿನ ಬೇಳೆನೂ ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಗೊಜ್ಜಿಗೆ ಉದ್ದಿನ ಬೇಳೆ ಹಾಕೋದ್ರಿಂದ ಆ ಗೊಜ್ಜಿನ ಅರೋಮ ತುಂಬಾ ಚೆನ್ನಾಗಿ ಬರುತ್ತೆ. ಉದ್ದಿನ ಬೇಳೆ ಬದಲಾಗಿ ಕಡಲೆಬೇಳೆ ಸಹ ಹಾಕ್ಕೋಬೋದು. ಈ ಮೂರು ಪದಾರ್ಥಗಳನ್ನು ಹಾಕ್ಕೊಂಡು ಒಮ್ಮೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ನಂತರ ಖಾರಕ್ಕೋಸ್ಕರ ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಹಾಗೂ ಬ್ಯಾಡಗಿ ಮೆಣಸಿನ್ಕಾಯಿ ಎರಡನ್ನೂ ಹಾಕ್ಕೊಂಡು ಒಂದೇ ಒಂದು ಚಮಚದಷ್ಟು ಎಣ್ಣೆ ಸಹ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಇದ್ರ ಜೊತೆಗೇ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹುರಿಯೋ ಟೈಮಲ್ಲೇ ಸಹ ಇದನ್ನು ಹಾಕ್ಕೊಳ್ಳಿ. ಹೀಗೆ ಫ್ರೆಶ್ ಆಗಿ ಮಸಾಲೆಯನ್ನು ಹುರಿದು ಮಾಡೋದ್ರಿಂದ ಗೊಜ್ಜಿನ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಇದೆಲ್ಲ ಪದಾರ್ಥಗಳನ್ನು ಹುರಿದು ಆರಿಸಿದ ನಂತರ ಒಂದು ಅರ್ಧ ಬಟ್ಲಷ್ಟು ತೆಂಗಿನ ತುರಿ ಹಾಗೂ ಮೊದಲೇ ಹುರಿದಿಟ್ಕೊಂಡಿರುವಂತಹ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ನಯಸ್ಸಾಗಬೇಕು, ಆ ರೀತಿಯಲ್ಲಿ ರುಬ್ಕೊಳ್ಳಿ. ತೊಂಡೆಕಾಯಲ್ಲಿ ಸಹ ಹುಳಿ ಅಂಶ ಇರುತ್ತೆ, ಹಾಗಿದ್ರಿಂದ ಸ್ವಲ್ಪನೇ ಸ್ವಲ್ಪ ಹುಣಸೆ ರಸವನ್ನು ಸಹ ಹಾಕ್ಕೊಂಡು ನಯಸ್ಸಾಗೋ ಥರ ರುಬ್ಬಿಟ್ಕೊಳ್ಳಿ. ತೊಂಡೆಕಾಯಿನ ಎಲೆ, ಕಾಂಡ, ಬೇರು ಎಲ್ಲ ಅಂಶಗಳಲ್ಲೂ ಸಹ ಆರೋಗ್ಯದ ಗುಣಗಳಿವೆ. ನಂತರ ಗೊಜ್ಜಿಗೆ ಬೇಕಾದ ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಚಮಚದಷ್ಟು ಎಣ್ಣೆ, ಸ್ವಲ್ಪ ಸಾಸಿವೆ, ಅರಿಶಿನ ಮತ್ತು ಇಂಗು, ಇದು ಮೂರನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಈ ಗೊಜ್ಜು ಚಪಾತಿಗಾಗಲಿ ಅಥವಾ ಅನ್ನದ ಜೊತೆಗಾಗಲಿ ಒಳ್ಳೆ ಕಾಂಬಿನೇಷನ್ನು. ನಾವಿಲ್ಲಿ ತೊಗರಿಬೇಳೆ ಬಳಸ್ದೇ ತುಂಬ ಟೇಸ್ಟಿಯಾದ ಗೊಜ್ಜನ್ನು ಈ ರೀತಿ ಮಾಡ್ಕೊಳ್ಳೋದ್ರಿಂದ ರೆಡಿ ಮಾಡ್ಕೋಬೋದು.
ಒಗ್ಗರಣೆ ಆದ ನಂತರ ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಮತ್ತು ಟೊಮೆಟೊವನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆಗೋವರೆಗೂ ಅದನ್ನು ಹುರ್ಕೋಬೇಕು. ನಂತರ ಬೇಯಿಸಿಟ್ಕೊಂಡಿರುವಂತಹ ತೊಂಡೆಕಾಯಿನೂ ಸಹ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ರುಬ್ಬಿರುವ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕೈ ಆಡಿಸಿ. ಬೆಲ್ಲ ಆಪ್ಷನಲ್ಲು, ಬೇಡ ಅನ್ನೋರು ಬೆಲ್ಲವನ್ನು ಸ್ಕಿಪ್ ಮಾಡಿ, ಆದರೆ ಬೆಲ್ಲ ಹಾಕೋದ್ರಿಂದ ಗೊಜ್ಜಿನ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ರೆಡಿ ಹೋಳೆಲ್ಲ ಚೆನ್ನಾಗಿ ಬೆಂದಿರುತ್ತೆ. ಹಾಗಿದ್ರಿಂದ ಉಪ್ಪು, ಹುಳಿ, ಖಾರವನ್ನು ಹಾಕಿದ ನಂತರ ಮಿನಿಮಮ್ ಒಂದು ಐದಿಲ್ಲ ಆರು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಂಡು ಕೊನೇಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ರುಚಿ ರುಚಿಯಾದ ತೊಂಡೆಕಾಯಿ ಗೊಜ್ಜು ಚಪಾತಿ ಅಥವಾ ಅನ್ನದ ಜೊತೆಗೆ ಸವಿಯಲು ಸಿದ್ಧ. ಈ video ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.